ಪೊಲೀಸ್ನವರಿಗೆ ಆ ಅಕ್ರಮ ಸಾಗಾಟದ ವಾಹನವನ್ನು ನಿಭಾಯಿಸುವಂತ ಶಕ್ತಿ ಇಲ್ವಾ? ಅಲ್ಲಿ ಇವರಿಗೆ ಏನ್ ಕೆಲಸ? ಅರುಣ್ ಕುಮಾರ್ ಪುತ್ತಿಲ ಅವರ ತಂಡಕ್ಕೆ ಏನ್ ಕೆಲಸ? ಸಂಘ ಪರಿವಾರದವ್ರಿಗೆ ಏನ್ ಕೆಲಸ? ಆಯ್ತು, ಬಂದ್ರು. ಬಂದ ಮೇಲೆ ಕಾರ್ಯಾಚರಣೆ ಭಾಗ ಅವರೇ ಯಾಕೆ? ಪೊಲೀಸರ ಕಾರ್ಯಾಚರಣೆಯ ಮೇಲಿನ ವಿಶ್ವಾಸಾರ್ಹತೆಗೆ ಕುಂದಾಗ್ತದೆ. ಈ ಗೋಸಾಗಾಟ ಮೇಲೆ ಗುಂಡು ಹಾರಿಸೋದ್ರ ಹಿನ್ನೆಲೆಯಲ್ಲಿ ಈ ಸಂಘ ಪರಿವಾರದ ಪಾತ್ರ ಏನು ಎನ್ನುವಂತ ಪ್ರಶ್ನೆಗಳು ಬರ್ತದೆ. ಅಂತ ಒಬ್ಬ ಗಡಿಪಾರಿನ ನೋಟಿಸ್ ಪಡೆದಂತ ವ್ಯಕ್ತಿ, ರೌಡಿ ಶೀಟರ್ ಆಗಿರುವಂತ ವ್ಯಕ್ತಿ, ಕೋಮು ಗಲಭೆಗಳಿಗೆ ಕುಖ್ಯಾತ ಆದಂತ ವ್ಯಕ್ತಿ ಗೋ ಸಾಗಾಟವನ್ನ ತಡೆದಂತಹ ಸಂದರ್ಭದಲ್ಲಿ ಅಲ್ಲಿ ಹಾಜರಾಗಿ ಪೊಲೀಸರ ಜೊತೆ ಸೇರ್ಕೊಂಡು ಗೋರಕ್ಷಣೆಯ ಕೆಲಸದಲ್ಲಿ ತಾನು ಕೂಡ ಭಾಗಿ ಅನ್ನೋ ರೀತಿಯಲ್ಲಿ ಜಂಟಿ ಕಾರ್ಯಾಚರಣೆ ಮಾಡ್ತಾನಂದ್ರೆ ಪೊಲೀಸರ ಕೆಲಸಗಳ ಮೇಲೇನೆ ಒಂದು ಅಪನಂಬಿಕೆ ಹುಟ್ಟುತ್ತದೆ. ಪುತ್ತೂರಿನ ಈಶ್ವರಮಂಗಲದ ಬಳಿ ಪೊಲೀಸರೇನು ಅಕ್ರಮ ಜಾನುವಾರು ಸಾಗಾಟದ ಮೇಲೆ ಕಾರ್ಯಾಚರಣೆ ಮಾಡಿದ್ದಾರೆ. ಇದು ಸಾಮಾನ್ಯವಾದ ಪೊಲೀಸ್ ಕಾರ್ಯಾಚರಣೆದ ರೀತಿಯಲ್ಲಿ ಕಾಣ್ತದೆ. ಆ ಪೊಲೀಸರ ಸೂಚನೆಯನ್ನ ಮೀರಿ ಅಕ್ರಮ ಅನ್ನುವಂಥ ಇದನ್ನ ಸಾಗಾಟ ಅನ್ನುವಂಥದ್ದನ್ನ ತಡೆಯುವ ಸಂದರ್ಭದಲ್ಲಿ ಅದರ ಸೂಚನೆಯನ್ನ ಮೀರಿ ಹೋಗಿರುವಂತಹದ್ದನ್ನ ಸಹಜವಾಗಿ ಪೊಲೀಸರು ಕ್ರಮ ಕೈಗೊಳ್ತಾರಲ್ಲ, ಅದರಲ್ಲಿ ಏನಿಲ್ಲ. ಮತ್ತು ಪೊಲೀಸರ ಮೇಲೆ ದಾಳಿಗಳಿಗೆ ಪ್ರಯತ್ನ ಮಾಡಿದಾಗ ಅದಕ್ಕೆ ಆತ್ಮರಕ್ಷಣೆಗಾಗಿ ಪೊಲೀಸರು ಗುಂಡು ಹಾರಿಸುವಂತಹದ್ದು ಕೂಡ ಪೋ ಅದು ಅಪರಾಧ ಆಗುವುದಿಲ್ಲ, ಅದು ಬೇರೆ ಪ್ರಶ್ನೆ. ಆ ಕುರಿತು ಏನು ಗುಂಡು ಹಾರಾಟ ನಡೆದಿದೆ, ಆತನ ಅಕ್ರಮ ಜಾನುವಾರು ಸಾಗಾಟದಾರನ ಕಾಲಿಗೆ ಗುಂಡೇಟು ಬಿದ್ದಿದೆ, ಇದೇನಿದೆ ಇದರ ಬಗ್ಗೆ ತನಿಖೆ ನಡೀಲಿ. ಸಾಮಾನ್ಯವಾದ ಕ್ರಮ. ಗುಂಡು ಹಾರಾಟಗಳು ನಡೆದಾಗ ಪೊಲೀಸರ ಕಡೆಯಿಂದ ಫೈರಿಂಗ್ಗಳಾದಾಗ ಮೆಜಿಸ್ಟ್ರಿಯಲ್ ತನಿಖೆಗಳು, ಇಲಾಖಾ ತನಿಖೆಗಳಾಗ್ತದೆ. ಆ ತನಿಖೆಗಳಾಗ್ಲಿ. ಅಕ್ರಮದವನ್ನ ತಡೆಯುವಂಥ ಪ್ರಯತ್ನದಲ್ಲಿ ಪೊಲೀಸರು ಆ ಕೆಲಸವನ್ನ ಮಾಡಿದ್ರೆ ಖಂಡಿತವಾಗಿ ಪೊಲೀಸರ ವಿಚಾರದಲ್ಲಿ ದೂರುವಂತಹದ್ದೇನು ಇರೋದಿಲ್ಲ. ಅದನ್ನ ಪೊಲೀಸರ ಸಹಜವಾದಂಥ ಕ್ರಮ ಅನ್ನುವಂಥ ಸಮರ್ಥನೆಗಳು ಅದಕ್ಕೆ ಬಂದೇ ಬರ್ತದೆ. ಆದ್ರೆ ಈ ಅಕ್ರಮ ಸಾಗಾಟದ ಸಂದರ್ಭದಲ್ಲಿ ಗುಂಡು ಹಾರಿಸಿ ಆ ಗೋ ಸಾಗಾಟದಾರರನ್ನ ತಡೆದ ಮೇಲೆ ಅಲ್ಲಿಗೆ ಅರುಣ್ ಕುಮಾರ್ ಪುತ್ತಿಲ ಅವರ ತಂಡ ಬಂದಿದೆ. ಸಂಘ ಪರಿವಾರಕ್ಕೆ ಸೇರಿದಂತ ಅರುಣ್ ಕುಮಾರ್ ಪುತ್ತಿಲ ಅವರ ತಂಡ ಏನು ಬಂದಿದೆ, ಅದನ್ನ ಇವತ್ತು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾವು ಕೂಡ ಅದನ್ನ ಪ್ರಶ್ನೆ ಮಾಡ್ತೀವಿ. ಬಂದು ಬರೋದು ತಪ್ಪು ಅಂತ ಏನಲ್ಲ. ಪೊಲೀಸ್ನವರಿಗೆ ಆ ಅಕ್ರಮ ಸಾಗಾಟದ ವಾಹನವನ್ನ ನಿಭಾಯಿಸುವಂತ ಶಕ್ತಿ ಇಲ್ವಾ? ಒಬ್ಬ ಅಕ್ರಮ ಸಾಗಾಟದಾರ ಗಾಯಗೊಂಡಿದ್ದಾನೆ, ಇನ್ನೊಬ್ಬ ಪರಾರಿಯಾಗಿದ್ದಾನೆ. ಆಮೇಲಿನ ಪರಿಸ್ಥಿತಿಯನ್ನ ಒಂದು ಗೋಸಾಗಾಟದ ವಾಹನ ಅಥವಾ ಟ್ರಕ್ ಅನ್ನ ನಿಭಾವಣೆ ಮಾಡ್ಲಿಕ್ಕೆ ಪೊಲೀಸ್ ಇಲಾಖೆಗೆ ಸಾಮರ್ಥ್ಯ ಇದೆಯಲ್ವಾ? ಅಲ್ಲಿ ಇವರಿಗೆ ಏನ್ ಕೆಲಸ? ಅರುಣ್ ಕುಮಾರ್ ಪುತ್ತಿಲ ಅವರ ತಂಡಕ್ಕೆ ಏನ್ ಕೆಲಸ? ಸಂಘ ಪರಿವಾರದವ್ರಿಗೆ ಏನ್ ಕೆಲಸ? ಆಯ್ತು, ಬಂದ್ರು. ಬಂದ ಮೇಲೆ ಕಾರ್ಯಾಚರಣೆ ಭಾಗ ಅವರೇ ಯಾಕಾಗಿ ಪೊಲೀಸರು ಮಾಡ್ಬೇಕಾದಂತ ಕಾರ್ಯಾಚರಣೆ ಅಕ್ರಮ ಸಾಗಾಟವನ್ನ ಯಾರದೇ ದೂರುಗಳಿಲ್ಲದೆ ಪೊಲೀಸರೇ ಏನು ಚೆಕ್ ಪೋಸ್ಟ್ ಗಳನ್ನ ನಿಭಾಯಿಸುವಾಗ ಅಥವಾ ರಾತ್ರಿ ರೌಂಡಿಂಗ್ ಅಲ್ಲಿ ಇರುವಾಗ ತಮ್ಮ ಗಮನಕ್ಕೆ ಬಂದು ಕಾರ್ಯಾಚರಣೆಯನ್ನ ಸ್ವಯಂ ಪ್ರೇರಣೆಯಿಂದ ತಮ್ಮದೇ ಒಂದು ಮಾಹಿತಿ ಮೂಲಗಳಿಂದ ಅದನ್ನ ಮಾಡಿದ್ದಾರೆ. ಅದನ್ನ ಪೊಲೀಸರು ನಿಭಾಯಿಸ್ತಾರೆ. ಸಂಘ ಪರಿವಾರ ಅಥವಾ ಗೋರಕ್ಷಕರು ಅಥವಾ ಅರುಣ್ ಕುಮಾರ್ ಪತ್ತಿಲ ಪುತ್ತಿಲ ಅವ್ರಿಗೆ ಏನಲ್ಲಿ ಕೆಲಸ ಇದೆ? ಸರಿ, ಅಷ್ಟನ್ನ ಮಾಡಿದ್ರಲ್ಲ, ಮಾಡುವಾಗ ಇವರ ಕೈಯಲ್ಲಿ ತಲವಾರು ಯಾಕೆ, ಕತ್ತಿಯನ್ನು ಯಾಕೆ ಇಟ್ಕೊಂಡಿದ್ದಾರೆ? ಕತ್ತಿ ಹಿಡ್ಕೊಂಡು ಪೊಲೀಸರ ಜೊತೆ ಸೇರ್ಕೊಂಡು ಅರುಣ್ ಕುಮಾರ್ ಪುತ್ತಿಲ ಕಾರ್ಯಾಚರಣೆ ಭಾಗ ಆಗುವುದಾದ್ರೆ ಪೊಲೀಸ್ನವರ ಕಾರ್ಯಾಚರಣೆ ಮೇಲೆ ಇವತ್ತು ಪ್ರಶ್ನೆಗಳು ಉಂಟಾಗ್ತದೆ. ಪೊಲೀಸರ ಕಾರ್ಯಾಚರಣೆಯ ಮೇಲಿನ ವಿಶ್ವಾಸಾರ್ಹತೆಗೆ ಕುಂದಾಗ್ತದೆ. ಜನರಿಗೆ ಸಹಜವಾಗಿ ಅನುಮಾನಗಳು ಹುಟ್ಟುತ್ತದೆ. ಈ ಕಾರ್ಯಾಚರಣೆಯಲ್ಲಿ ಅರುಣ್ ಕುಮಾರ್ ಪುತ್ತಿಲ ಸಂಘ ಪರಿವಾರದವರು ಕೂಡ ಭಾಗಿಯಾಗಿ ಕೈಯಲ್ಲಿ ಕತ್ತಿ ಹಿಡ್ಕೊಂಡು ಟ್ರಕ್ ಅಲ್ಲಿರುವಂತಹ ಜಾನುವಾರುಗಳನ್ನು ಅದರಿಂದ ಕೆಳಗಡೆ ಇಳಿಸೋದನ್ನು ಕಾಣುವಾಗ ಸಹಜವಾಗಿ ಈ ಜಂಟಿ ಕಾರ್ಯಾಚರಣೆ ಏನು, ಈ ಗೋಸಾಗಾಟ ಮೇಲೆ ಗುಂಡು ಹಾರಿಸೋದ್ರ ಹಿನ್ನೆಲೆಯಲ್ಲಿ ಈ ಸಂಘ ಪರಿವಾರದ ಪಾತ್ರ ಏನು ಎನ್ನುವಂಥ ಪ್ರಶ್ನೆಗಳು ಬರ್ತದೆ. ಇದರಿಂದಾಗಿ ಪೊಲೀಸ್ ಇಲಾಖೆ ವಿಶ್ವಾಸಾರ್ಹತೆ ಕುಂದುಂಟಾಗ್ತದೆ. ನಮಗೆ ಎಸ್ ಪಿ ಅವರ ಮೇಲೆ, Dakshina kannada ಜಿಲ್ಲೆ ಎಸ್ ಪಿ ಏನಿದ್ದಾರೆ ಡಾಕ್ಟರ್ ಅರುಣ್ ಕುಮಾರ್ ಅವರ ಮೇಲೆ ನಂಬಿಕೆ ಇದೆ, ವಿಶ್ವಾಸ ಇದೆ. ಒಬ್ಬ ದಕ್ಷ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ, ಕಾನೂನಿನ ವ್ಯಾಪ್ತಿಯನ್ನು ಅವರು ಮೀರೋದಿಲ್ಲ ಮತ್ತು ಅವರು ಕಾನೂನಿನ ವ್ಯಾಪ್ತಿಯನ್ನು ಮೀರಿ ಮೀರ್ಲಿಕ್ಕೆ ಪೊಲೀಸರಿಗೂ ಅವಕಾಶ ಕೊಡೋದಿಲ್ಲ. ಮತ್ತು ಯಾವುದೇ ಖಾಸಗಿ ಪಡೆಗಳು, ನೈತಿಕ ಪೊಲೀಸ್ಗಿರಿ ಮಾಡುವವರು, ಧರ್ಮರಕ್ಷಕರು, ಅವರು ಕಾರ್ಯಾಚರಣೆ ಮಾಡಲಿಕ್ಕೆ ನೈತಿಕ ಪೊಲೀಸರಿಗೂ ಕೂಡ ಅವಕಾಶವನ್ನು ಕೊಡೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅವರ ವ್ಯಾಪ್ತಿಯಲ್ಲಿ ನಡೆದಂತಹ ಈಶ್ವರಮಂಗಲದ ಈ ಘಟನೆಯಲ್ಲಿ ಈ ರೀತಿಯಾದಂಥ ವ್ಯಕ್ತಿಗಳು, ಸಂಘ ಪರಿವಾರದ ವ್ಯಕ್ತಿಗಳು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿರೋದ್ರ ಮೇಲೆ ಅವರು ಕ್ರಮವನ್ನು ಕೈಗೊಳ್ಳಬೇಕು. ಮತ್ತು ಅರುಣ್ ಕುಮಾರ್ ಪುತ್ತಿಲ ಅವರೇನು ಪರಿಶುದ್ಧವಾದಂಥ ವ್ಯಕ್ತಿತ್ವದವರಲ್ಲ. ಯಾರವರು? ಮೊನ್ನೆ ಮೊನ್ನೆ ಪೊಲೀಸರು ಅವರನ್ನು ಇದೇ Dakshina kannada ಜಿಲ್ಲಾ ಪೊಲೀಸರವರು ಅವರನ್ನ ಗಡಿಪಾರಿನ ಪಟ್ಟಿಗೆ ಹಾಕಿದ್ದಾರೆ. ಗಡಿಪಾರಿನ ಪಟ್ಟಿ ಏನಿತ್ತು, ಇದೇ ಡಾಕ್ಟರ್ ಅರುಣ್ ಕುಮಾರ್ ಅವರು ಎಸ್ ಪಿ ಆಗಿ ಬಂದ್ಮೇಲೆ, ಅರುಣ್ ಅವರು ಎಸ್ ಪಿ ಆಗಿ ಬಂದ್ಮೇಲೆ ಇಲ್ಲಿಯ ಕೋಮು ಹಿಂಸೆ, ಗೂಂಡಾಗಿರಿ, ಅನೈತಿಕ ಪೊಲೀಸಗಿರಿಗಳನ್ನ ತಡೀಲಿಕ್ಕೆ ಬೇಕಾಗಿ ಏನು ಒಂದು ಗಡಿಪಾರನ್ನ ಪಟ್ಟಿಯನ್ನ ಮಾಡಿದ್ರು. ಅದರಲ್ಲಿ ಪ್ರಥಮ ಹೆಸರು ಅರುಣ್ ಕುಮಾರ್ ಪುತ್ತಿಲ ಅವ್ರದ್ದು ಇತ್ತಲ್ವಾ? ಅಂತವರು ಪೊಲೀಸರ ಜೊತೆ ಸೇರಿ ಕಾರ್ಯಾಚರಣೆ ಮಾಡ್ತಾರಂತಂದ್ರೆ ಪೊಲೀಸರ ವಿಶ್ವಾಸಾರ್ಹತೆ ಎಲ್ಲಿಗೆ ಹೋಗ್ತದೆ? ಒಬ್ಬ ರೌಡಿ ಶೀಟರ್ ಅವರು, ಅವರ ಮೇಲೆ ಸೀರಿಯಸ್ ಆದಂತ ಕೇಸ್ಗಳಿದೆ, ಕ್ರಿಮಿನಲ್ ಕೇಸ್ಗಳಿದೆ, ಕೋಮುವಾದಿ ಕೇಸ್ಗಳಿದೆ, ಕಮ್ಯುನಲ್ ಗೂಂಡಾ ಅನ್ನುವಂತ ಒಂದು ಪಟ್ಟ ಇದೆ ಅವರಿಗೆ, ರೌಡಿ ಶೀಟರ್ ಇದೆ. ಅಂತ ಒಬ್ಬ ಗಡಿಪಾರಿನ ನೋಟಿಸ್ ಪಡೆದಂತ ವ್ಯಕ್ತಿ, ರೌಡಿ ಶೀಟರ್ ಆಗಿರುವಂತ ವ್ಯಕ್ತಿ, ಕೋಮು ಗಲಭೆಗಳಿಗೆ ಕುಖ್ಯಾತ ಆದಂತ ವ್ಯಕ್ತಿ ಗೋ ಸಾಗಾಟವನ್ನ ತಡೆದಂತಹ ಸಂದರ್ಭದಲ್ಲಿ ಅಲ್ಲಿ ಹಾಜರಾಗಿ ಪೊಲೀಸರ ಜೊತೆ ಸೇರ್ಕೊಂಡು ಗೋರಕ್ಷಣೆಯ ಕೆಲಸದಲ್ಲಿ ತಾನು ಕೂಡ ಭಾಗಿ ಅನ್ನೋ ರೀತಿಯಲ್ಲಿ ಜಂಟಿ ಕಾರ್ಯಾಚರಣೆ ಮಾಡ್ತಾನಂದ್ರೆ ಪೊಲೀಸರ ಕೆಲಸಗಳ ಮೇಲೇನೆ ಒಂದು ಅಪನಂಬಿಕೆ ಹುಟ್ಟುತ್ತದೆ. ಇದಕ್ಕೆ ಎಸ್ ಪಿ ಅವರು ಅವಕಾಶ ಕೊಡಬಾರ್ದು, ಜಿಲ್ಲಾ ಉಸ್ತುವಾರಿಯವರು, ಉಸ್ತುವಾರಿ ಸಚಿವರು ಅವಕಾಶಗಳನ್ನ ಕೊಡಬಾರ್ದು, ಸ್ಥಳೀಯ ಶಾಸಕ ಅಶೋಕ್ ರವರು ಕೂಡ ಈ ಕುರಿತು ಮಧ್ಯಪ್ರವೇಶವನ್ನ ಮಾಡಬೇಕು. ಇಲ್ಲಿ ಪೊಲೀಸರು ಈ ರೀತಿ ಅರುಣ್ ಕುಮಾರ್ ಪುತ್ತಿಲ ಮತ್ತು ಸಂಘ ಪರಿವಾರ ತಂಡಕ್ಕೆ ಕಾರ್ಯಾಚರಣೆ ಮಾಡಲಿಕ್ಕೆ ಏನು ಅವಕಾಶವನ್ನು ಕೊಟ್ಟಿದ್ದಾರೆ, ಅದನ್ನು ತನಿಖೆಗೊಳಪಡಿಸಬೇಕು. ತಪ್ಪಿತಸ್ಥ ಪೊಲೀಸ್ ಅಧಿಕಾರಿಗಳ ಮೇಲೆ ಕೂಡ ಕ್ರಮ ಕೈಗೊಳ್ಳಬೇಕು. ಮತ್ತು ಸಾರ್ವಜನಿಕವಾಗಿ ಕತ್ತಿ ಹಿಡ್ಕೊಂಡು ಈ ಕಾರ್ಯಾಚರಣೆಯಲ್ಲಿ ತಾನೇನು ದೊಡ್ಡ ಹೀರೋ, ಧರ್ಮರಕ್ಷಕ ಅಂತ ಪೋಸ್ಟ್ ಕೊಟ್ಟಂತ ಅರುಣ್ ಕುಮಾರ್ ಪುತ್ತಿಲ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಗಡಿಪಾರು ನೋಟಿಸ್ ಪಡೆದಂತ ರೌಡಿ ಶೀಟರ್ ವ್ಯಕ್ತಿಗಳ ಮೇಲೆ ಪೊಲೀಸರು ನಿಗಾ ವಹಿಸಬೇಕೇ ಹೊರತು, ಅವರ ಚಲನವಲನಗಳನ್ನ ನಿಗ್ರಹಿಸಬೇಕೇ ಹೊರತು, ಅವರ ಚಟುವಟಿಕೆಗಳನ್ನ ಸಾರ್ವಜನಿಕವಾಗಿ ಕಡಿವಾಣ ಹಾಕಬೇಕೇ ಹೊರತು ಪೊಲೀಸರು ಅವರ ಜೊತೆ ಸೇರಿ ಕಾರ್ಯಾಚರಣೆ ಮಾಡೋದಿಲ್ಲ, ಮಾಡೋದಲ್ಲ. ಅದರಿಂದಾಗಿ ಇದರ ಬಗ್ಗೆ ನಮಗೆ ತೀವ್ರ ವಿರೋಧ ಇದೆ. ಪೊಲೀಸರ ಈ ಕ್ರಮ ಪೊಲೀಸರ ಮೇಲೆ ಇತ್ತೀಚೆಗೆ ಉಂಟಾಗಿರುವಂತಹ ನಂಬಿಕೆಗಳ ಮೇಲೆ ಸಣ್ಣ ಒಂದು ಘಾಸಿಯನ್ನು ಉಂಟಾಗುವಂತಹ ಸಾಧ್ಯತೆ ಇದೆ. ಮತ್ತು ಒಂದು ಸಲ ಈ ಕೋಮುವಾದಿ ಶಕ್ತಿಗಳು ತಮ್ಮ ಕೈ ಮೇಲಾದ್ರೆ ತಮಗೊಂದು ಸಾಮಾಜಿಕ ಮಾನ್ಯತೆ ಪೊಲೀಸರ ಜೊತೆಯಲ್ಲಿದ್ದಾಗ ಸಿಗ್ತದೆ, ಪೊಲೀಸರು ಕೂಡ ನಮಗೆ ಗೌರವ ಕೊಡ್ತಾರೆ, ತಮ್ಮನ್ನು ಸಹಭಾಗಿಗಳನ್ನಾಗಿಸ್ತಾರೆ ಅನ್ನುವಂಥ ಒಂದು ಸಣ್ಣ ಅವಕಾಶ ಸಿಕ್ಕಿದ್ರೆ ಮತ್ತೆ ಅವರು ಎಡೆ ಎತ್ತಾರೆ, ಮತ್ತೆ ತಮ್ಮ ಕೋಮು ಗೂಂಡಾಗಿರಿಯನ್ನು ಈ ಜಿಲ್ಲೆಯಲ್ಲಿ ಆರಂಭ ಮಾಡ್ತಾರೆ. ಅದರಿಂದಾಗಿ ಎಸ್ ಪಿ ಡಾಕ್ಟರ್ ಅರುಣ್ ಅವರು ಕೂಡ ಈ ಕುರಿತು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು, ರಾಜ್ಯ ಸರ್ಕಾರ ಕೂಡ ಇದನ್ನು ಗಮನಿಸಬೇಕು ಅಂತ ನಾವು ವಿನಂತಿಯನ್ನು ಮಾಡ್ತೀವಿ.